ವಿದ್ಯಾರ್ಥಿಗಳಿಗೆ ಹೂವು ಹಾಕಿ ಬರಮಾಡಿಕೊಂಡ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಶಿಕ್ಷಕ ವೃಂದ. ಲಕ್ಷ್ಮೇಶ್ವರ ಪಟ್ಟಣದ ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಸಾರಿ ರಿಟೇಕ್. ಲಕ್ಷ್ಮೇಶ್ವರ ಪಟ್ಟಣದ ಹೊಸ ಬಸ್ ಸ್ಟ್ಯಾಂಡ್ ಹಿಂದುಗಡೆ ಬರುವ ಅಬ್ದುಲ್ ಕಲಾಂ ಶಾಲಾ ಪ್ರಾರಂಭೋತ್ಸವದ ಅಂಗವಾಗಿ ಶಾಲೆಗೆ ಆಗಮಿಸಿದ ವಿದ್ಯಾರ್ಥಿಗಳನ್ನ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಶಿಕ್ಷಕರ ವೃಂದದವರು ಹೂವು ಹಾಕಿ ಸಿಹಿ ತಿನಿಸಿ welcome ಮಾಡಿ ಬರಮಾಡಿಕೊಂಡರು. ನಂತರ ವಿದ್ಯಾರ್ಥಿನಿಯಿಂದ ಭಕ್ತಿಗೀತೆಯನ್ನ ಹಾಡಿಸಿ ಶಾಲಾ ಪ್ರಾರಂಭೋತ್ಸವಕ್ಕೆ ಶುಭ ಹಾರೈಸಿದರು. ಶಾಲಾ ಪ್ರಾರಂಭೋತ್ಸವದ ಕುರಿತು ಮಾತನಾಡಿದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರಿಯಾಜ್ ಅಹಮದ್ ಗದಗ್ ಅವರು, ಎಲ್ಲ ವಿದ್ಯಾರ್ಥಿಗಳು ಶಾಲೆಯ ರಜೆ ದಿನಗಳನ್ನ ಕಳೆದು ಅತಿ ಉತ್ಸಾಹದಿಂದ ಮತ್ತೆ ಶಾಲೆಗೆ ಆಗಮಿಸಿದ್ದೀರಿ. ಒಳ್ಳೆಯ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಟ್ಟು ಉತ್ತಮ ವಿದ್ಯಾಭ್ಯಾಸ ಮಾಡುವ ಮೂಲಕ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ಬಸೀರ್ ಅಹಮದ್ ಚೌರಿ ಅವರು ಮಾತನಾಡಿ, ನಮ್ಮ ಅಬ್ದುಲ್ ಕಲಾಂ ಶಾಲೆಯಲ್ಲಿ ಉತ್ತಮ ಶಿಕ್ಷಕ ವೃಂದದೊಂದಿಗೆ ಉತ್ತಮ ಶಿಕ್ಷಣ ನೀಡುತ್ತಿದ್ದು, ನಮ್ಮ ಶಾಲೆಗೆ ಬರುವ ವಿದ್ಯಾರ್ಥಿಗಳು ತಮ್ಮ ಅಕ್ಕಪಕ್ಕದ ಮಕ್ಕಳನ್ನ ಶಾಲೆಗೆ ಕರೆತರಬೇಕು ಎಂದರು. ಈ ಸಮಯದಲ್ಲಿ ಗುಡು ಸಾಬ್ ಗುಡಿಗೇರಿ, ಮಹಮ್ಮದ್ ಹುಸೇನ್ ಮಂಜಲಾಪುರ, ಹಾಶಂ ಹುಸೇನ್ ಗುತ್ಲಾ, ಅಬ್ದುಲ್ ರಶೀದ್ ಬಳ್ಳಾರಿ, ಹಾಶಂ ಫೀರ್ ಕಣಿಕೆ, ಇಂತಿಮಿಯಾಜ್ ಅಹಮದ್ ಬಂಕಾಪುರ್, ಅಶ್ಫಕ್ ಅಹಮದ್ ಬಂಕಾಪುರ್, A F Byadgi, M A Yaragatti, N M Nagaloti, H Y Neregal, F M Surungi, S S Bavikatti, M A Chulbul, S R Gavari ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bureau report Veeranna Hadapad, Prajapower T V, Lakshmeshwar.
दो हज़ार पच्चीस और छब्बीस ये welcome जो आज प्रोग्राम किया गया तमाम बच्चों के लिए, फर्स्ट डे मतलब पहले दिन शुरुआत की एक अच्छी बुनियाद डालने का अवसर है। ये गवर्नमेंट तरफ से या प्राइवेट स्कूल तरफ से सब बच्चों को ये प्रोग्राम करते हैं। तमाम पेरेंट्स आए भी, मैं तमाम से गुजारिश है तुम्हें हर, हर बच्चे के अलग से फाइल करना सोचे, एक फाइल अलग तुम्हें हमारे यहाँ को तुम्हारे यहाँ बच्चों को क्या कमी हो रही, क्या ये हो रहा।